ಜನವರಿ 7, 2026 ದಿನಾಂಕದಂದು Vishwabahujanadhwaj & samvidhanRakshaSene ಸಂಘಟನೆಯ ನೂತನ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭ ನಗರದಲ್ಲಿ ನಡೆಯಿತು. ಮತ್ತು ನೂತನ ಸದಸ್ಯರ ಫಾರಂ ಸ್ವೀಕರಿಸುವ ಕಾರ್ಯಕ್ರಮ ಹಾಗೂ ಸದಸ್ಯರು ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಸೇರ್ಪಡೆಯಾಗಲು ರಾಷ್ಟ್ರಾಧ್ಯಕ್ಷರಾದ ಶ್ರೀ ಸದಾನಂದ್ ವಿ ತೇರದಾಲ್ ಅವರು ಕೋರಿದರು. ಕಾರ್ಯಕ್ರಮದಲ್ಲಿ ಸಂಘಟನೆಯ ಪದಾಧಿಕಾರಿಗಳಾದ ರಾಜ್ಯ ಉಪಾಧ್ಯಕ್ಷರು ಮಾರುತಿ ಉಟಗಿ, ಜಿಲ್ಲಾ ಖಜಾಂಚಿ ಮೀನಾಕ್ಷಿ ಬನ್ನಿಗದಾದ್, ಮಹಿಳಾ ಹುಬ್ಬಳ್ಳಿ ಅಧ್ಯಕ್ಷರು ದಾಕ್ಷಾಯಿಣಿ ಬಿದರಗಡ್ಡಿ, ರಾಜ್ಯ ಮುಖ್ಯ ಕಾರ್ಯದರ್ಶಿ ರಾಜು ನಾಯ್ಕರ್, ಸದಸ್ಯರು ಮಂಜುನಾಥ ಕಲಾಲ್ ಹಾಗೂ ಪ್ರಕಾಶ್ ಕಂಜರ್ಭಾತ್ ವೇದಿಕೆ ಮೇಲೆ ಉಪಸ್ಥಿತರಿದ್ದರು. ನೇಕಾರನಗರದ ಆದಿಕ್ಷರದ ವಿನಾಯಕ ಅಮರಗೋಳ ಸನ್ಮಾನಿಸಿದರು.
ನಮ್ಮ ಸಂಸ್ಥೆಯಿಂದ ಬಹಳ ಅನುಕೂಲಗಳವ. ಅದನ್ನ ನಮ್ಮ ಬಡವ್ರಿಗಾಗಲಿ ಎಲ್ಲರಿಗೂ, ಅವರು ಇವರು ಅಂತ ಎಲ್ಲ ಬಡವರು ಜನರಿಗೆ ಒಂದು ಪ್ರೋಗ್ರಾಮ್ನ ಇಟ್ಕೊಂಡಿದ್ದಾರೆ ಬಡವ್ರ ಮನೆ ಮನೆ. ಅದಕ್ಕಾಗಿ ತಮ್ಮಲ್ಲಿ ಏನು ಯಾರು ಬಡವರು ಇದ್ದಾರೋ ಅಥವಾ ಅನಾನುಕೂಲ ಇದ್ದಾರೋ ನಿಮ್ಮ ಅಧ್ಯಕ್ಷರಿಗೆ ಭೇಟಿಯಾಗ್ರಿ, ಅವ್ರಿಗೆ ಅನುಕೂಲ ತಿಳ್ಕೊರಿ, ನಿಮ್ಗೆ ಏನು ಅನಾನುಕೂಲ ಇಲ್ವಾ ಅದಕ್ಕೆ ತಿಳ್ಕೊರಿ, ಅವ್ರು ನಿಮಗೆಲ್ಲ ಪರಿಹಾರ ಮಾಡ್ತಾರೆ. ಅದಕ್ಕೋಸ್ಕರ ನಾವು ನಮ್ಮನ್ನು ಸಲಹೆ ಮಾಡಿದ್ದಾರೆ. ಅದಕ್ಕೆ ಧನ್ಯವಾದ.
ಮಾತಾಡಿ, ಏನ್ ಮಾತಾಡ್ರಿ.
ನೀ ಮಾತಾಡ ನೀ
ಪ್ರಧಾನ ಕಾರ್ಯದರ್ಶಿಯಾದ ರಾಜೀವ್ ನಾಯಕರನ್ನು.
ಹಾ, ಈಗ ಸೂಪರ್ ಅದ್ರಿ.
ನಮಸ್ಕಾರ.
ಏನು?
ಈ ಮೆಂಬರ್ಶಿಪ್ ಏನು ಕಾರ್ಯಕ್ರಮ ಈಗ ನೀವು ಮಾಡತ್ತೀರಿ, ಇದು ನಾವು ಆಲ್ರೆಡಿ ಒಂದ್ ವರ್ಷದಿಂದ ಸ್ಟಾರ್ಟ್ ಮಾಡಿದ್ದೀವಿ. ಈ ನಿಮ್ಮ ಏರಿಯಾದಲ್ಲಿ ಕೆಲವೊಬ್ರು ಮೆಂಬರ್ ಆಗಿದ್ದಾರೆ, ನಿಮ್ಗೆ ಯಾರ ಪರಿಚಯ ಇರ್ಬೇಕಲ್ಲ. ನನ್ನ ಕಡೆ ನಾನೇ ಬಂದಿದ್ದೆ ಫಾರ್ಮ್ ತಗೊಂಡು. ಆಮೇಲೆ ನಮ್ಮ ಯಲ್ಲಮ್ಮಕ್ಕರ್ ಅಂತ ಅವ್ರ ಕಡೆಯಿಂದ ರಿಲೇಷನ್ ಕೆಲವೊಬ್ರು ಇಲ್ಲಿ ಕೊಟ್ಟಿದ್ದಾರೆ. ಮೊನ್ನೆ ಇದೇ ಇದಕ್ಕಾಗಿ
ನಾನು ತಗೊಂಡೇನಿ.
ಅವ್ರ ಫೋನ್ ಮಾಡಿದ್ರು ನಮ್ಗಿಲ್ಲ ರೀ, ಇಲ್ಲಿ ಇನ್ನೊಬ್ರು ಯಾರೋ ಮೆಂಬರ್ ಬರತ್ತಾರ ಅಂತಂದ್ರೆ ಇವ್ರ ನಮ್ಮ ಅಮರ್ಗಳವ್ರ ಇದು ಹಾಕಿದ್ರು, ಫೋಟೋ ಹಾಕಿದ್ರು ನೋಡಿ, ಇಲ್ಲ ಇದು ನಮ್ಮ ಸಂಘಟನೆ ಇದೆ, ಏನು ತೊಂದ್ರೆ ಇಲ್ಲ, ಬೇರೆಯವ್ರು ಯಾರು ಬಡವ್ರು ಇದಾರ ಅವ್ರು ಮಾಡ್ರಿ ಅಂತಂದು ನಾವು ಒಂದು ಮಾತು ಕೊಟ್ಟಿದ್ದೀನಿ. ಮುಂದಿನ ಏನಿದೆ ಮಾತಾಡೋದು ಸರ್.
ನಮ್ಮ ದಾಕ್ಷಾಯಿಣಿ ಬನ್ನಿಗರ ಶೆಟ್ಟಿ ಅವರು
ಹೇಳ್ರಿ, ಏನ್ ನಾಲ್ಕ್ ಮಾತ್ ಮಾತಾಡ್ರಿ. ಮುಂದ ಅವ ಅನುಕೂಲ ಬರ್ತಾವ, ಮಾತಾಡ್ಬೇಕು, ಯಾವಾಗನು ಮಾತಾಡ್ಬೇಕು.
ಧ್ವನಿ ಜೋರ್ ಬರ್ಲಿ.
ಈ ಮೆಂಬರ್ಶಿಪ್ ಹೇಳ್ರಿ, ನೀವು ಎಲ್ಲೆಲ್ಲಿ ಹೋಗಿದ್ರಿ, ಏನ್ ಮಾಡಿದ್ರಿ ಹೇಳ್ರಿ.
ಮೆಂಬರ್ಸ್ ಎಲ್ಲೆಲ್ಲಿ ಹೋಗಿದ್ರಿ, ಏನ್ ಮಾಡಿದ್ರಿ?
ನಾವು ಸರ್ ನಮ್ಗ ಬಡವ್ರು ಎಲ್ಲೆಲ್ಲಿ ಅದಾರ ಏನ ಹೋಗಿ ಬುಕ್ ಕೊಟ್ಟಿದ್ರಿ ನಮ್ಗ, ಫಾರ್ಮ್ ತುಂಬ್ಕೊಂಬರ್ರಿ ಅಂತೇಳಿ. ನಾವು ಒಂದ ಕೆಲವು ಇದ್ರ ಕಡೆ ಹಳ್ಳಿ ಕಡೆ ಅದೆಲ್ಲ ಹೋಗಿ ತುಂಬ್ಕೊಂಬಂದೇನ್ರಿ ನಾನು. ಅದ್ರ ಪ್ರಕಾರ 500 ರೂಪಾಯ್ದು ಚೀಟಿ ಐತ್ರಿ ಅದ. ಅದ್ರ ಪ್ರಕಾರನ ನಾವು ತುಂಬ್ಕೊಂಬಂದೇವಿ. ನಿಮ್ಗೆ ಯಾರಿಗ್ ಮನಿ ಇಲ್ಲ ಏನಿಲ್ಲ, ಸರ್ ಆಫೀಸಿಗೆ ಬಂದು ಭೇಟಿ ಆದ್ರೆ ನಿಮ್ಗೆ ಏನ್ ಮಾಹಿತಿ ಕೊಡ್ತಾರ ಕೊಡ್ತಾರ ಸರ್. ಅಷ್ಟೇ.
ದ್ರಾಕ್ಷಾಯಣಿ ಬನ್ನಿಗಿಡವರಿಂದ ಒಂದು
ರಕ್ಷಣೆ ಮೀನಾಕ್ಷಿ ಬಂದಿಲ್ಲ.
ಮೀನಾಕ್ಷಿ. ಮೀನಾಕ್ಷಿ ಅವರು.
ಜೈ ಭೀಮ್. ಏನ್ ಮಾತಾಡ್ಬೇಕಂತ ಗೊತ್ತಾಗಂಗಿಲ್ಲ.
ಮಾತಾಡ್ರಿ ಮಾತಾಡ್ರಿ.
ಇದ್ ಏನ್ ಯಾರಿಗ ಅವಶ್ಯಕತೆ ಇರ್ತೈತಿ, ಹೆಚ್ಚು ಕಡಿಮೆ ಕೆಲವೊಬ್ರಿಗೆ ಮನಿ ಇಲ್ಲ, ಕೆಲವೊಬ್ರಿಗೆ ಅಂಗಡಿ ಇಲ್ಲ, ಏನು ಇಲ್ದವ್ರು ಇದ್ದಾರೆ. ಎಲ್ಲಾರು ಇದ್ದವ್ರೇ ತಗೊಂತಾರೆ, ಇಲ್ದವ್ರು ಯಾರು ಮುಂದ್ ಹೋಗಂಗಿಲ್ಲ. ಇಲ್ದಂತವ್ರು ನೀವು ಮುಂದ್ ಬರ್ರಿ, ನಮಗಿಲ್ಲ ಅಂತ ಹೇಳಿ ಮುಂದ್ ಬರ್ರಿ. ಅದನ್ನ ಏನ್ ಹೆಲ್ಪ್ ಮಾಡ್ಬೇಕ, ಯಾವ ರೀತಿ ಹೆಲ್ಪ್ ಮಾಡ್ಬೇಕಂತ ಅಧ್ಯಕ್ಷರು ಮಾಡ್ಕೊಡ್ತಾರೆ. ಆದ್ರೆ ಇದ್ದವ್ರು ನಾವ್ ಇವತ್ ದುಡಿಲಿಲ್ಲ ಅಂದ್ರೆ ನಮ್ ಮನಿ ನಡೆಯಂಗಿಲ್ಲ ಅನ್ನೋದ್ ನಮ್ಗ್ ಗೊತ್ತು, ಅದರಿಂದ ನಾವು ಬಂದೀವಿ. ಬಟ್ ನಮ್ ಮನಿ ನಡೆಯಂಗಿಲ್ಲ ಅನ್ನೋಕ್ಕಿಂತ ಒಂದ್ ಹೆಜ್ಜೆ ಹಿಂದ್ ಹೋಗಿ ಮುಂದ್ ಬಂದ್ ಕೆಸರು ನಿಮ್ದ್ ಏನೈತಿ ಸಮಸ್ಯೆ, ಏನ್ ಅದಾವ, ನಿಮಗ್ ಏನಿಲ್ಲ. ಇವತ್ ಮನಿ ಇಲ್ದವ್ರು ಬಾಳ್ ಮಂದಿ ಅದಾರ. ಇದ್ದವ್ರಿಗೆ ಜನತಾ ಕಾಲೋನಿ ಒಳಗಾಗ್ಲಿ, ಈ ಸೋನಿಯಾ ಗಾಂಧಿ ಒಳಗಾಗ್ಲಿ, ಎಲ್ಲಿ ನೋಡಿದ್ ಇದ್ದವ್ರಿಗ ನಾಕ್ ನಾಕ್ ಮನಿ ಅದಾವ್. ಯಾರ್ ಇಲ್ಲ ಅಲ್ಲ ಅವ್ರ ಇವತ್ ಬೀದಿ ಒಳಗ ಇದ್ದಾರೆ, ಬಾಡಿಗೆ ಮನಿ ಒಳಗ ಇದ್ದಾರೆ. ಅದನ್ ಬಿಟ್ಟು ಯಾರ್ ಬಾಡಿಗೆ ಮನಿ ಒಳಗಿದ್ದೀರಲ್ಲ ಅವ್ರು ಧೈರ್ಯವಾಗಿ ಮುಂದ್ ಬಂದ್ ಅಡ್ಡಾಡ್ರಿ, ಒಂದ್ ಸ್ವಲ್ಪ ಟೈಮ್ ತಗೊಳ್ರಿ ಅದಕ್ಕಂತ. ನೀವು ಅಂದ್ರೆ ನಿಮ್ ನೆರಳಾಗ್ತೈತಿ, ಇಲ್ಲ ಅಂದ್ರೆ ಅಡ್ಡಾಡ್ಲಿಲ್ಲ, ನಾವು ಬುದ್ಧಿ ಉಪಯೋಗಿಸ್ಲಿಲ್ಲ ಅಂತ ಹೇಳಿದ್ರೆ ನಮ್ಗೇನೂ ಸಿಗಂಗಿಲ್ಲ. ಅದನ್ನ ನಮ್ಮನ್ನ ಮುಂದಿಟ್ಕೊಂಡು ಅವ್ರ ಫಾಯ್ದೆ ತಗೊಂತಾರೆ. ಅದನ್ ಬಿಟ್ಟು ನೀವು ಮುಂದ್ ಬರ್ರಿ, ನಿಮಗ್ ಏನ್ ಅನುಕೂಲ ಮಾಡ್ಕೊಡ್ಬೇಕ ಅದನ್ನ ಅಧ್ಯಕ್ಷರು ಮಾಡ್ಕೊಡ್ತಾರೆ. ಇಷ್ಟೇ ನಾನು.
ಇಲ್ಲ ಮಾತಾಡ, ನೀನ್ ಮಾತಾಡದಿದ್ ಮಾತಾಡ.
ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಸದಾನಂದ ಗೌಡರು ಒಂದೆರಡು ಮಾತಾಡ್ತಾರೆ.
ಜೈ ಭೀಮ್ ಬಂಧುಗಳೇ, ಇವತ್ತು ಈ ಒಂದು ಏರಿಯಾದಲ್ಲಿ, ನೇಕಾರ ನಗರದ ಏರಿಯಾದಲ್ಲಿ ಒಂದು ಕಾರ್ಯಕ್ರಮ ಹಾಕೊಂತೀನಿ ಅಂತೇಳಿ ನಮ್ಮ ಸಮುದಾಯದ ಸುಮಾರು ಜನ ನಮ್ಮ ಅಮರಗೋಳವರ ನೇತೃತ್ವದೊಳಗೆ ಆಫೀಸಿಗೆ ಬಂದು ಕೇಳಿದ್ರು. ಈ ರೀತಿ ನಮ್ಮ ಸಮಾಜದ ಸಾಕಷ್ಟು ಜನರಿಗೆ ಭಾಳ ರೀತಿಯಿಂದ ಸಮಸ್ಯೆಗಳಿದಾವೆ. ಒಂದು, ಅವ್ರಿಗೆ ವಾಸ ಮಾಡಕ್ ಸಲುವಾಗಿ ಮನಿದ ಸಮಸ್ಯೆ ಇದಾವ, ಮನಿ ಇಲ್ಲ ಭಾಳ ಜನರಿಗೆ. ಅದೇ ರೀತಿ ದುಡ್ಕೊಂಡ್ ತಿನ್ನಕ್ ಸಲುವಾಗಿ ಅಂಗಡಿ ಬೇಕಾ, ಅಂಗಡಿ ಭಾಳ ಜನರಿಗೆ ಇಲ್ಲ. ಇನ್ನೂ ಸಾಕಷ್ಟು ಸಮಸ್ಯೆಗಳಿದಾವ. ಆ ಸಮಸ್ಯೆ ಸಲುವಾಗಿ ತಾವು ಒಂದ್ಸಲ ನಮ್ಮ ಏರಿಯಾಕ್ ಬಂದ ಸಾರ್ವಜನಿಕವಾಗಿ ಎಲ್ಲಾರ್ಗೂ ತಿಳಿಯುವಂಗ ಅವ್ರದ ಆದ ಸಮಸ್ಯೆಗಳಿಗೆ ಸಂಘಟನೆಯಿಂದ ಸ್ಪಂದನ ಮಾಡಿ ಅವ್ರಿಗೆ ಏನು ಅನಾನುಕೂಲತೆ ಐತಿ ಆ ಅನುಕೂಲ ಮಾಡಿಕೊಡ್ರಿ ಅನ್ನೋ ವಿನಂತಿಯನ್ನ ಮಾಡ್ಕೊಂಡಿದ್ರು. ಅದ್ರ ಪ್ರಕಾರ ಇವತ್ತು ನಮ್ಮನ್ನ ಇಲ್ಲಿಗೆ ಕರೆಸಿದ್ರು. ಕಾರಣ ಇಷ್ಟೇ, ನಾವು ನಮ್ಮ ಉಪಜೀವನಕ್ಕ ನಾವೇ ಹೊಣೆಗಾರರು, ನಾವು ಅದ್ರ ಜವಾಬ್ದಾರಿ ತಗೋಬೇಕ. ನಾವು ಅದನ್ನ ಹೋಗಿ ಸರ್ಕಾರದಿಂದ ಕಿತ್ಕೋಬೇಕು. ಯಾರು ಯಾರಿಗೂ ಫ್ರೀ ಆಗಿ ಕೊಡಂಗಿಲ್ಲ. ಸರ್ಕಾರದ ನಿಯಮ ಬರೀ ಇದ್ರ ಮೇಲೆ, ವಾಲ್ ಪೋಸ್ಟರ್ ಮೇಲೆ ಬರವಣಿಗೆ ಬರ್ತಾವ, ಇಂಥ ಕಾರ್ಯಕ್ರಮ ಹಾಕಿವಿ ಅಂತ ಟಿವಿಯಾಗ ಹೇಳ್ತಾರ, ವಾಲ್ ಪೋಸ್ಟರ್ ಹಚ್ತಾರ. ಆದ್ರೆ ಯಾರು ಬಂದ್ ನಿಮ್ ಮನಿ ಮಠ ನಿಮ್ಗ ಕೇಳಾಕ್ ಬರಂಗಿಲ್ಲ. ನಿಮ್ಗೇನ ಮನಿ ಅದಾವ ಅಥವಾ ನಿಮ್ ಮನ್ಯಾಗ ಏನೇನ ಗಾಡಿ ಅದಾವ, ಪ್ರಾಣಿಗಳು ಯಾವ್ಯಾವ ಎಮ್ಮಿ ಅದಾವ, ಆಕಳ ಅದಾವ, ಇವು ಅದಾವ, ಯಾವ ಇದನ್ನ ಕೇಳ್ತಾರಲ್ಲ ಜನಗಣತಿ ಟೈಮಲ್ಲಿ ನಿಮ್ ಮನಿ ಒಳಗ್ ಏನ್ ಅದಾವ ಏನಿಲ್ಲ ಅವನ್ನ ಬರ್ಕೊಂತಾರ, ಎಷ್ಟ್ ಕೋಳಿ ಅದಾವ ಬರ್ಕೊಂತಾರ, ನಿಮ್ಮ ಜೀವನ ಹೆಂಗ ನಡ್ಯಾಕತೈತಿ ತಿಳ್ಕೊಂತಾರ ಹೊರತ ನಿಮಗ ಸಹಾಯ ಮಾಡಾಕ್ ಸಲುವಾಗಿ ಅವರ ನಿಮ್ ಮನಿ ಮಠ ಬರಂಗಿಲ್ಲ. ಮಾಹಿತಿ ಕಲೆಕ್ಟ್ ಮಾಡ್ಕೊಳ್ಳೋದು ಅಷ್ಟ ಅವ್ರ ಕೆಲಸ. ಸಹಾಯ ಅದನ್ನ ತಗೋಬೇಕಾದ್ರೆ ನಿಮ್ಗೆ ಬೇಕಾಗಿದ್ದ ಸಹಾಯ ಯಾವಾಗ ಏನ್ ಸಹಾಯ ಬೇಕಾಗೈತಿ ಅದ್ರ ಪರ ಧ್ವನಿ ಎತ್ತಿ ನೀವು ಅರ್ಜಿ ಬರ್ದ ಅದನ್ನ ಕೇಳುವ ಮಟ್ಟ ಸರ್ಕಾರ ನಿಮ್ ಕಡೆ ಗಮನ ಕೊಡಂಗಿಲ್ಲ. ಯಾವಾಗ ನಿಮ್ಮ ಅರ್ಜಿ ಅಲ್ಲಿ ಹೋಗಿ ಬಿತ್ತಂದ್ರ ಆ ಅರ್ಜಿ ನೋಡುವಂತ ಯಾ ಅಧಿಕಾರಿ ಅದಾರ ಅವ್ರು ಅದನ್ನ ನೋಡ್ತಾರ. ನೋಡಿ, ನೋಡಪ್ಪ ಇದು ಅರ್ಜಿ ಐತಿ, ಇವ್ರಿಗೆ ಸಂಬಂಧಪಟ್ಟಂಗ ಹೋಗಿ ವಿಚಾರಣೆ ಮಾಡ್ರಿ. ಅವ ಫಸ್ಟ್ ಕಂಪ್ಯೂಟರ್ನಾಗ ಹೆಸರು ಹೊಡಿತಾನವ, ನೋಡ್ತಾನ ಇವ್ರಿಗೆಲ್ಲರ ಏನ್ರ ಮನಿ ಐತಿ, ಏನ್ ಆಸ್ತಿ ಐತಿ, ಏನಿಲ್ಲ. ಈ ಚುನಾವಣಾ ಆಯೋಗದ ಜನಗಣತಿದ ಆಧಾರದ ಮೇಲೆ ಏನೇನ್ ಇವ್ರು ನಮ್ಮ ಮಾಹಿತಿ ಕೊಟ್ಟಾರ ಅದನ್ನ ಚೆಕ್ ಮಾಡಿದ ಮೇಲೆ ನಿಮಗೆ ಯಾವ ಏನು ಸ್ವಂತ ಆಸ್ತಿ ಇಲ್ಲ ಅಥವಾ ಮತ್ತೊಂದ ಸರ್ಕಾರಿ ನೌಕರಿ ಇಲ್ಲ ಅನ್ನೋದು ಅಲ್ಲಿ ತೋರಿಸ್ತೈತಿ. ಅವಾಗ ನಿಮ್ ಬಗ್ಗೆ ವಿಚಾರ ಬರ್ತೈತಿ. ಆ ರೀತಿ ಈ ಕಾನೂನಿಂದ ನೇಮ ಅದಾವ. ಆದ್ರ ಕಾನೂನು ನಿಯಮದೊಳಗನು ಬಡವರಿಗೆ ಅಂತೇಳಿ ಕೆಲಸ ಮಾಡಿ ಕೊಡಾಕ ಯಾವುದೋ ಅಧಿಕಾರಿ ಒಪ್ಪಂಗಿಲ್ಲ. ಯಾಕಂದ್ರೆ ಅವ್ರದ್ದು ತಲ್ಯಾಗ ಬರೀ ಸವರ್ಣೀಯರದ ಬುದ್ಧಿನೇ ಇರ್ತೈತಿ. ಯಾವ ಮೇಲಾಧಿಕಾರಿಗಳು ಅದಾರ ಅವ್ರೆಲ್ಲರೂ ಬ್ರಾಹ್ಮಣ ಸಮುದಾಯದವರ ಜಾಸ್ತಿ ಅದಾರ.
ಫ್ಯಾನ್ ಬಂದ್ ಮಾಡ್ರಿ.
ಇಲ್ಲ ಅಂದ್ರ ಅವ್ರ RSS, Vishwa Hindu Parishad, Bajrang Dal ಈ ರೀತಿ ಮನುವಾದಿ ವಿಚಾರಗಳಿರುವಂತ ಮನಸ್ಥಿತಿಯವರ ಅಧಿಕಾರಿ ಇರ್ತಾರೆ. ಯಾಕಂದ್ರ ಅವ್ರ ಲಂಚ ಕೊಟ್ಟ ನೌಕರಿ ಸೇರಿರ್ತಾರೆ. ಅದಕ್ಕ ಅವ್ರಿಗೇನಂದ್ರ ಬರೇ ಲಂಚ ಅವರು ತಗೊಂಡು ಅವ್ರದ್ದು ಸಾಲ ತೀರಿಸ್ಕೋಬೇಕ ಅಥವಾ ಮತ್ತೊಂದು ಅವ್ರ ಮನೆತನ ಉದ್ಧಾರ ಮಾಡ್ಕೋಬೇಕ, ಇಂಥ ಬುದ್ಧಿನ ಇರ್ತಾವ ಹೊರ್ತ ಸರಳ ನಾವ ಇಲ್ಲಿ ಬಂದ ಸಮಾಜ ಸೇವೆ ಸಲುವಾಗ ನೌಕರಿ ಮಾಡಾಕತ್ತೇವಿ ಅಥವಾ ಸಾರ್ವಜನಿಕರದ ಟ್ಯಾಕ್ಸ್ ದುಡ್ಡಿಲಿಂದ ನಮ್ ಪಗಾರ ಬರ್ತೈತಿ, ಅದರ್ಲಿಂದ ನಮ್ ಮನೆ ನಡಿತೈತಿ, ಅವ್ರು ನಮಗ್ ಪಗಾರ ಕೊಡೋ ಮಾಲಕರುಗಳ ಅವ್ರದ್ದು ಸೇವೆ ನಾವು ಮಾಡ್ಬೇಕ ಅನ್ನೋ ಮನೋಭಾವ ಯಾರಿಗೂ ಇಲ್ಲ. ಎಲ್ಲಾರ್ಗು ಏನಂದ್ರ ನಾ ದುಡಿತೇನೆ, ನನಗ್ ಪಗಾರ ಸಿಗತೈತಿ, ಈ ಟೈಪ್ ವಿಚಾರ ಮಾಡ್ತಾರ ಹೊರ್ತ ಸಾರ್ವಜನಿಕರ ಏನ ಟ್ಯಾಕ್ಸ್ ಲಿಂದ ಸರ್ಕಾರಕ್ಕ ಹೋಗ್ತೈತಿ, ಆ ಸರ್ಕಾರ ನಮಗ ಸಂಬಳ ಕೊಡ್ತೈತಿ, ಆ ಸೂಕ್ಷ್ಮ ವಿಚಾರನ ಯಾರು ತಿಳ್ಕೊಳಂಗಿಲ್ಲ. ತಿಳಿದ್ರು ಅದನ್ನ ಮತ್ತೊಮ್ಮೆ ನೆನಪಿಗೆ ಸಹಿತ ತರುದಿಲ್ಲ. ಅವ್ರಿಗೆ ಇರೋದು ಒಂದೇ ವಿಚಾರ, ಗಿಂಬಳ ಬೇಕು, ಸಂಬಳ ಅಲ್ಲ ಗಿಂಬಳ ಬೇಕು. ಅದ್ರ ಜೊತೆಗೆ ಅದ್ರೊಳಗೆ ನಾವ್ ಹೆಂಗ್ ಏನ್ ಮಾಡ್ಬೇಕ ಅದೇ ವಿಚಾರ ಇರ್ತಾವ ಹೊರ್ತ ಶೋಷಿತರಿಗೆ ಪ್ರಾಮಾಣಿಕ ಸೇವೆ ಮಾಡೋ ಮನೋಭಾವ ಇರಂಗಿಲ್ಲ. ಅದ್ರಾಗನ ಸಾಕಷ್ಟು ಪ್ರಮಾಣ ನಮ್ಮ ಭಾರತ ದೇಶದ ಸರ್ಕಾರಿ ಏನು ಕಾನೂನು ನಿಯಮಗಳು ಇದಾವಲ್ಲ, ಅವೆಲ್ಲ ದೊಡ್ಡ ದೊಡ್ಡ ಶ್ರೀಮಂತರಿಗೆ ಬ್ಯಾಂಕ್ ಲೋನ್ ಕೊಡೋದು, ಸಬ್ಸಿಡಿ ಕೊಡೋದು, ಅವ್ರಿಗೆ ದೊಡ್ಡ ದೊಡ್ಡ ಭೂಮಿ, ಸಾವಿರಾರು ಎಕರೆ ಭೂಮಿ, 1 ರೂಪಾಯಿಗೆ ಸಾವಿರಾರು ಎಕರೆ ಭೂಮಿ ಅವ್ರಿಗೆ ಕೊಡೋದು, 100 ವರ್ಷ 500 ವರ್ಷ ಲೀಸ್ಗೆ, ಈ ಟೈಪ್ ಎಲ್ಲ ದೊಡ್ಡ ದೊಡ್ಡ ಸ್ಕೀಮ್ಗಳು ಅದಾವ. ಎಲ್ಲ ಶ್ರೀಮಂತರ ಸಲುವಾಗಿ, ಎಲ್ಲ ಅದಾನಿ ಅಂಬಾನಿ ಅಂತವ್ರಿಗೆ ಕೊಡ್ತೈತಿ. ಏರ್ಪೋರ್ಟ್ ಅದಾನಿ, ಈ ಪೋರ್ಟ್, ಆಮೇಲೆ ಬಂದರು, ಎಲ್ಲ ದೊಡ್ಡ ದೊಡ್ಡ ನಿಗಮಗಳು, ಈ ಏರ್ಪೋರ್ಟ್ಲಿಂದ ಹಿಡಿದು ರೈಲ್ವೆ ಸ್ಟೇಷನ್, ರೈಲ್ವೆ ಸಹಿತ ಅದಾನಿಗೆ ಕೊಟ್ಬಿಟ್ರು. ಆಟದ ಮೈದಾನ ಸಹಿತ ಮಾರ್ಕೊಂಡಾರ್ರಿ. ಈ ರೀತಿ ನಮ್ಮ ದೇಶದ ಕಾನೂನುಗಳು ಇದ್ದ ಸಂವಿಧಾನದ ನಿಯಮಗಳನ್ನ ಏನೋ ಅದರ ಪರಿಚ್ಛೇದಗಳನ್ನ ಸರಳೀಕರಣಗೊಳಿಸುವಂತ ಒಂದು ನಿಯಮಕ್ಕ ಹಾಕಿ ಅವನ್ನ ತಿದ್ದುಪಡಿ ಮಾಡಿಬಿಟ್ಟಾರ. ಮಾಡಿ ಇಂಥವೆಲ್ಲ ಮಾಡತ್ತಾರ. ಪ್ರೈವೇಟೈಸೇಷನ್. ಇದು ಭಾರತ ದೇಶ ನಮ್ಮ ನಿಮ್ಮ ಎಲ್ಲಾರ್ದ ಆಸ್ತಿ. ಈ ದೇಶ ನಮ್ಮದ. ಮೂಲ ಭಾರತೀಯರು ನಾವು, ಮೂಲ ನಿವಾಸಿಗಳು ನಾವು. ನಮ್ಮ ಆಸ್ತಿನ ಬ್ಯಾರೆಯವ್ರಿಗೆ ಕೊಟ್ಟ ಅವ್ರಿಗೆ ಶ್ರೀಮಂತ ಮಾಡಿ ಅವ್ರ ಕೈಯಾಗ ನಾವು ಗುಲಾಮ್ ಇರ್ಬೇಕು. ಈಗ ಭಾರತ ದೇಶದ ಕಾನೂನು ಪ್ರಕಾರ ಒಬ್ಬ ಮನುಷ್ಯ 8 ತಾಸು ದುಡಿಬೇಕ, ಆ ಕಾನೂನು ಐತಿ. ಅದನ್ನ ತೆಗೆದ 12 ತಾಸ, 14 ತಾಸ ಮಾಡು ನಿಯಮಗಳನ್ನ ತರುವಂತ ಏನು ಇವ್ರ ವಿಚಾರಗಳು ಇದಾವ. ಇದನ್ನ ಸಂವಿಧಾನದ ಇದ್ರೊಳಗ ಅಡಿಯೊಳಗ.
ಈ ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.